ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮ ತಂಡದ ಜೊತೆ ಇದ್ದಾರೆ ಪದ್ಮಶ್ರೀ ಪುರಸ್ಕೃತರಾದ ಹಾಗೂ ಖ್ಯಾತ ಆರೋಗ್ಯ ಮತ್ತು ಆಹಾರ ತಜ್ಞರಾದ ಡಾಕ್ಟರ್ ಖಾದರ್ ಸರ್ ಅವರು. ನಿಮ್ಮ ಸಿರಿ ಜೀವನದಲ್ಲಿ ಪ್ರಸ್ತುತ ಸಮಾಜದ ಜೀವನ ಶೈಲಿ ಕಾಯಿಲೆಗಳಾದಂಥ ಬಿ ಪಿ, ಶುಗರ್ ಬಗ್ಗೆ ತಪ್ಪಿಸುವ ಪದ್ಧತಿ ಹೇಳಿ ಹಾಗೂ ಬೆಳಿಗ್ಗೆ ಕಾಫಿಯಿಂದ ರಾತ್ರಿ ವಿಸ್ಕಿಯವರೆಗೂ.
ಇದೆಲ್ಲ ನಮಗ್ ಬೇಡ. ಬೆಳಗ್ಗೆ ಎದ್ರೆ ಕಾಫಿ ಕುಡಿಬೇಕು. ಡಾಕ್ಟರ್ ಖಾದ್ರೆ ಎಲ್ಲ ಹೇಳ್ತಾ ಇದ್ದಾರೆ, ಕಾಫಿ ಪರ್ಯಾಯ ಹೇಳು ಅಂದ್ರೆ ಕಾಫಿ ಕೊಡ್ಲೇಬೇಕು ಅಂತ. ಕಾಫಿ ಅಂದ್ರೆ ಎಲ್ಲೋ ಪರ್ವತ ಬೆಟ್ಟ ಗುಡ್ಡಗಳಲ್ಲಿ ಬೆಳೆಯುವಂತ ಒಂದು ಸಣ್ಣ ಗಿಡ, ಅದನ್ನ ಇಡೀ ಪ್ರಪಂಚ ಕುಡಿಯಂಗೆ ಮಾಡಿದ್ದಾರೆ. ಅದಕ್ಕೆ ಬಳಸೋ ಹರ್ಬಿಸೈಡ್ಸು, ಪೆಸ್ಟಿಸೈಡ್ಸು ನೀವು ಕೇಳಿದ್ರೆ ಕ್ಯಾನ್ಸರ್ ಅಲ್ಲ, ಕ್ಯಾನ್ಸರ್ಗಿಂತ ಹೆಚ್ಚಾಗಿರೋ ಕಾಯಿಲೆಗಳು ಏನಾದ್ರೂ ಇದ್ರೆ ಅದು ಗ್ಯಾರಂಟಿ. ನರನಾಡಿಗಳು ಅಲ್ಲಾಡುತ್ತೆ. ಉಚ್ಚೆ ಮಾಡೋದಕ್ಕೆ ನಿಮ್ಗೆ ಶಕ್ತಿ ಇರೋದಿಲ್ಲ, ಅಂದ್ರೆ ಉಚ್ಚೆ ತಡೆಯಕ್ಕಾಗಲ್ಲ ನಿಮ್ಗೆ. ರಾತ್ರಿ ಎದ್ದು ಎದ್ದು ಎರಡು ಮೂರು ಸತಿ ಉಚ್ಚೆ ಎಲ್ಲ ಮಾಡ್ತಾ ಇರೋದು ಈ ಕಾಫಿ ಟೀ ಇಂದ. ಅಂದ್ರೆ ಹಾಲಿಂದ ಸಕ್ಕರೆಯಿಂದ ಅಲ್ಲ, ಕೆಫೀನ್ ಅಂತ ಒಂದು ಆಲ್ಕಲಾಯ್ಡ್ ಇದೆ, ಅದರಿಂದ ನಿಮ್ಮ ನರನಾಡಿಗಳ ದರ್ಬಾರು ಆಗೋದು. ಸೊ ನೀವು ಕಾಫಿ ಟೀ ಕುಡಿಯೋದು ನಿಲ್ಸಿದ್ರೆ ಈ ಅಟ್ಯಾಚ್ಡ್ ಟಾಯ್ಲೆಟ್ ನಿಮ್ಮ ಬೆಡ್ರೂಮ್ ಅಲ್ಲಿ ಇರ್ಬೇಕಾಗಿದೆ. ರಾತ್ರಿ ನಿದ್ದೆ ಮಾಡಿದ್ರೆ ಬೆಳಗ್ಗೆ ಏಳೋ ತನಕ ಯಾರು ಹೇಳ್ಬಾರ್ದು. ಅದು ನಿಜವಾದ ಆರೋಗ್ಯ. ಒಂದು ಪ್ಯಾರಾಮೀಟರ್ ನಾನು ಹೇಳ್ತಾ ಇದ್ದೀನಿ. ನನಗೀಗ ಅರವತ್ತೊಂಬತ್ತು. ರಾತ್ರಿ ಅಲ್ಲಿ ಯಾವಾಗ ನಿದ್ದೆ ಮಾಡಿದ್ರು ಉಚ್ಚೆಗೆ ಹೇಳೋದು ಇಲ್ಲವೇ ಇಲ್ಲ. ಬೆಳಗ್ಗೆ ಎದ್ದ ಮೇಲೆ ಉಚ್ಚೆ ಬರಬೇಕು, ಉಚ್ಚೆದಿಂದ ಎಚ್ಚರಿಕೆ ಆಗ್ಬಾರ್ದು. ಇದು ತಿಳ್ಕೊಳ್ಳಿ, ಯಾವಾಗ ನಿಮ್ಗೆ ಉಚ್ಚೆ ರಾತ್ರಿ ಎಬ್ಬಿಸ್ತಾ ಇದೆ ಅಂದ್ರೆ ನಿಮ್ಗೆ ಆರೋಗ್ಯ ಸರಿ ಇಲ್ಲ. ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ಬೇಕಾಗಿಲ್ಲ, ನಿಮ್ಮ ಕಿಡ್ನಿ ಸರಿಯಾಗಿ, ನಿಮ್ಮ ಪ್ರೋಸ್ಟೇಟ್ ಸರಿಯಾಗಿಲ್ಲ ಅಂತ ಗೊತ್ತಾಗ್ಬೇಕು ಗಂಡಸರು. ಅರ್ಥ ಆಗ್ತಾ ಇದೆ ನಾನು ಹೇಳೋದು? ಅರ್ಥ ಆಗ್ತದೆ. ತುಂಬಾ ಸಿಂಪಲ್ ಆಗಿದೆ ಜೀವನ. ಸೊ ಇದನ್ನ ಕೆಡ್ಸೋದು ಏನಾದ್ರೂ ನಿಮ್ಮ ಅಭ್ಯಾಸಗಳಿದ್ರೆ ಇಮಿಡಿಯೇಟ್ ಆಗಿ ಬಿಟ್ಬಿಡ್ಬೇಕು. ಸೊ ಮಾಡಬೇಕಾದ ಸಾಧನೆಗಳು ಕೆಲವಿದೆ, ಮಾಡಬಾರದ್ದೇನು ಅಂತಾನು ಅತಿ ಮುಖ್ಯವಾಗಿ ಅದನ್ನ ಬುಕ್ಕಲ್ಲಿ ಬರ್ದಿದ್ವಿ, ಒಂದು ಪೇಜ್ ಬರ್ದಿದ್ವಿ. ಮಾಡೋದು, ತಿನ್ಬಾರ್ದು, ತಿನ್ಬೇಕು, ಏನ್ ಮಾಡ್ಬೇಕು, ಜೀವನಚರ್ಯ ಹೆಂಗಿರ್ಬೇಕು, ಇದೆಲ್ಲ ಪುಸ್ತಕದಲ್ಲಿದೆ, ಎಲ್ಲ ಲ್ಯಾಂಗ್ವೇಜಸ್ ಅಲ್ಲಿ ಇದೆ. ಸೊ ಆರೋಗ್ಯ ಸಿಂಪ್ಲಿ ಸಿಂಪ್ಲಿ ಒಂದು ಪಾಯಿಂಟ್ ಅಲ್ಲ. ವಾಲ್ನಟ್ ತಿನ್ರಿ ಆರೋಗ್ಯ ಬರುತ್ತೆ, ಡ್ರ್ಯಾಗನ್ ಫ್ರೂಟ್ ತಿನ್ರಿ ಆರೋಗ್ಯ ಬರುತ್ತೆ, ಕಿವಿ ಫ್ರೂಟ್ ತಿನ್ರಿ ಆರೋಗ್ಯ. ಈ ಸೋಷಿಯಲ್ ಮೀಡಿಯಾದಲ್ಲಿ ಇಂಥವು ಹಲವಾರು ಬಂದಿದೆ.
ನನ್ನ ತಲೆ ತಿದ್ದದ್ದು ಇದು ಹತ್ತೀನಿ ಅಂತೀನಿ. ಹೇಳಿ ಹೇಳಿ
ತಲೆ ತಿನ್ನಿ ಅಂತಾನು
ತಿಂದಾಡ್ಕೊಂಡ್ರಲ್ಲ.
ಸೊ ಇದೆಲ್ಲ ಹಾಳಾಗಿದ್ದು ಬೇಡ ಅಂತ ಸಣ್ಣ ಪುಸ್ತಕ ಇದೆ, ಸಿರಿ ಜೀವನ ವೈಜ್ಞಾನಿಕ ಮತ್ತು ಕಲಾತ್ಮಕ ಅಂತ ಹೆಸರಿಟ್ಟು ಹಾಕಿ ಮೂವತ್ತು ವರ್ಷದಿಂದನೇ ಮಾಡಿದ್ದು. ವೈಜ್ಞಾನಿಕ ಮತ್ತು ಕಲಾತ್ಮಕ. ಈ ವಿಜ್ಞಾನ ಅಂದ್ರೆ ಏನ್ ತಲೆ ಕೊಚ್ಕೋಬೇಕಾಗಿಲ್ಲ, ನೀವು ಎಲ್ಲಾನು ವೈಜ್ಞಾನಿಕವಾಗಿರ್ಬೇಕು ಅಂತ. ವಿಜ್ಞಾನಕ್ಕೂ ಮೀರಿದ್ದು ಈ ಜೀವನ. ವಿಜ್ಞಾನ ಒಂದು ಅಂಶ ಅಷ್ಟೇ. ಈಗ ನಾನು ಒಂದು ಸಣ್ಣ ಕತೆ ಹೇಳ್ತೀನಿ, ಮುಗಿಸ್ತೀನಿ. ಆಯ್ತು, ಟೈಮ್ ನಾವು ಹೋಗ್ಬೇಕು. ಎರಡನೇ ನಿಮಿಷ. ಯುದ್ಧ ಆಗೋಗಿದೆ, ಎಲ್ಲರೂ ಸತ್ತೋಗಿದ್ದಾರೆ. ಭಾರತ ಯುದ್ಧ ನಾನು ಹೇಳ್ತೇನೆ, ಮಹಾಭಾರತ. ಧರ್ಮರಾಜು, ದ್ರೌಪದಿ, ಭೀಮ, ನಕುಲ, ಸಹದೇವ, ಅರ್ಜುನ ಸಹ ಸ್ವರ್ಗಕ್ಕೆ ಹೊರಟಿದ್ದಾರೆ. ಕೃಷ್ಣ ಆಗೋಯ್ತು ಪಕ್ಕದಲ್ಲಿ. ಇವ್ರಿಗೆ ದೇಹದ ಜೊತೆ ಸ್ವರ್ಗಕ್ಕೆ ಹೋಗ್ಬೋದು ಅಂತ ಯಾರೋ ಮಹಾಮುನಿಗಳು ಪ್ರಯಾಣ ಶುರು ಆಗ್ತದೆ, ಹತ್ತುತ್ತಾ ಇದ್ದಾರೆ ಕೈಲಾಸ. ಮಧ್ಯದಲ್ಲಿ ನಕುಲ ಸಹದೇವ ಕ್ಲೋಸ್ ಬಿದ್ದೋದು, ಇನ್ನೊಂದಿಷ್ಟು ದೂರ ಹೋದ್ಮೇಲೆ ಅರ್ಜುನ ಬಿದ್ದೋದ, ಇನ್ನೊಂದಿಷ್ಟು ದೂರ ಹೋದ್ಮೇಲೆ ಭೀಮ ಬಿದ್ದೋದ, ಇನ್ನೊಂದಿಷ್ಟು ದೂರ ಹೋದ್ಮೇಲೆ ದ್ರೌಪದಿ ಬಿದ್ದೋದ. ಇವರೆಲ್ಲರ ಹಿಂದೆ ಇನ್ನೊಂದು ನಾಯಿ ಬರ್ತಾ ಇದೆ. ಅದು ಧರ್ಮರಾಯನ ಜೊತೆ ಯಾವಾಗಲೂ ಇರ್ತಾ ಇತ್ತು. ಆಲ್ ಥ್ರೂ ಫಿಫ್ಟೀನ್ ಇಯರ್ಸ್. ಕೊನೆಗೆ ಬರ್ತಾರೆ ಸ್ವರ್ಗದ ಬಾಗಿಲು ಬರ್ತಾರೆ. ಅವಾಗ ಆಕಾಶವಾಣಿ ಹೇಳುತ್ತೆ, ನೀನು ನಾಯಿನ ಬಿಟ್ರೆ ಒಳಗಡೆ ಬರ್ಬೋದು. ಅವಾಗ ಧರ್ಮರಾಯ ಹೇಳ್ತಾನೆ, ಅದು ಸರಿಯಲ್ಲ, ಬಿಡೋದಾದ್ರೆ ನಾಯಿನ ಬಿಡು, ಇಲ್ಲ ಅಂದ್ರೆ ನಾನು ಬರಲ್ಲ ಒಳಗಡೆ. ಅಂದ್ರೆ ಆ ವಿಶ್ವಾಸದ ಕ್ಷಣ ಆ ನಾಯಿ ಯಮಧರ್ಮರಾಯ ಆಗಿ ಪ್ರತ್ಯಕ್ಷ. ಅಂದ್ರೆ ಆ ವಿಶ್ವಾಸ, ಅದು ನಾಯಿ ಆಗಲಿ ಮನುಷ್ಯ ಆಗಲಿ ಒಬ್ಬರ ಮೇಲೆ ಒಬ್ರು ಇರ್ಬೇಕು, ಅದು ನಿಜವಾದ ಯೋಗ ಲಕ್ಷಣ. ಅಂದ್ರೆ ಕೃಷ್ಣ ಹೇಳ್ತಾನೆ, ಇವನು ನಿಜವಾದ ಯೋಗಿ. ಅಂದ್ರೆ ಒಪ್ಪತ್ತೊಂದಿರುವ ಯೋಗಿ ಇವೆಲ್ಲ ಕೆಳಗಡೆ ಮೇಲೆ ಹೋಗ್ತಾ ಹೋಗ್ತಾ ಆ ವಿಶ್ವಾಸ, ಪ್ರೀತಿ, ಜೀವ ಪ್ರೀತಿ ಅಂದ್ರೆ ಗಿಡ ಮರ ಬಳ್ಳಿ ಎಲ್ಲದರ ಮೇಲೆ ಪ್ರೀತಿ ವಿಶ್ವಾಸ ಇರುತ್ತೆ. ಅಂದ್ರೆ ನಿಜವಾದ ಯೋಗಿ ಅವನು ಧರ್ಮರಾಯ ಅಂತ ಯಮಧರ್ಮರಾಜ ಸರ್ಟಿಫಿಕೇಟ್ ಕೊಡ್ತಾನೆ. ಅಂದ್ರೆ ಆ ಪ್ರೀತಿ ವಿಶ್ವಾಸ ಅನ್ನೋದು ಜೀವದ ಪ್ರೀತಿ, ಜೀವದ ಮೇಲೆ ವಿಶ್ವಾಸ. ಸೊ ಎಲ್ಲ ಜೀವಿಗಳ ನಾವು ಗೌರವದಿಂದ ವಿಶ್ವಾಸದಿಂದ ನಾಯಿ, ನರಿ, ಬೇಕು. ಎಲ್ಲದೂ ಜೀವ ಇದೆ, ಎಲ್ಲದರಲ್ಲಿ ಈ ಭಗವಂತ ವಾಸ ಆಗ್ತಾನೆ. ಆ ಸ್ಥಿತಿಗೆ ನಾವು ತಲುಪಿಸೋದೇ ನಿಜವಾದ ನಮಸ್ಕಾರ.